ಮತ್ತೊಮ್ಮೆ ಸರ್ವರನ್ನು ಅತ್ಯಂತ ಆತ್ಮೀಯವಾದ ಸ್ವಾಗತವನ್ನು ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮಾನ್ಯ ಶಿಕ್ಷಣ ಸಚಿವರು ಬರುವುದಕ್ಕಿಂತ ಪೂರ್ವದಲ್ಲಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳ ಆಶಯದಂತೆ ಅವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾರ್ಗದರ್ಶನ ಮಾಡುವಂತಹ ಅಪೇಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ.
ಕಾರ್ಯಾಗಾರಗಳನ್ನ ಪ್ರಾರಂಭ ಮಾಡಿ, ನಮ್ಮ ACPI ಧಾರವಾಡವರು ರಾಯಚೂರಲ್ಲಿ ನಾವು ಯಾವಾಗ ಕಾರ್ಯಾಗಾರ ಮಾಡಿದ್ರಿ, ಆವಾಗ ನೀವು ಜಾಯಿನ್ ಮಾಡಿದ್ರಿ ಅಲ್ಲ ರಾಯಚೂರಲ್ಲಿ. ಸೊ ಆವಾಗ ರಾಯಚೂರಲ್ಲಾಗಿ ಸುಮಾರು ಇವಾಗ ಒಂದು ತಿಂಗಳಾಗಿದೆ ಅಲ್ಲ. ಸೊ ಒಂದು ತಿಂಗಳಿನಿಂದ ಇಲ್ಲಿ ಸತತವಾಗಿ ಇಲ್ಲಿ ನಾವು ರೆಡಿ ಇದ್ದೀರಿ, ಇಲ್ಲಿ ನಾವು ಕಾರ್ಯಾಗಾರ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ನಾವು ಇದು ಬೆಳಗಾವಿ ಸೆಷನ್ ನಡೆಯುವಾಗಲೇ ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಆ್ಯಂಡ್ ಪೂರ್ವ ಸಿದ್ಧತೆ ಏನು ಮಾಡ್ಕೊಳ್ಬೇಕಾಗಿದೆ ಅದನ್ನು ಮಾಡಿಕೊಂಡು ಆಮೇಲೆ ನಾವು ಮಾಡ್ಬೋದು ಅಂತ ಅಂದ್ಕೊಂಡ್ರಿ. ಬಟ್ then ಇಲ್ಲಿ ಇವತ್ತು ನಾವು ನೋಡಿದಾಗ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದೀರಾ. ಕಾರವಾರ, ಸಿರ್ಸಿ, ಚಿಕ್ಕೋಡಿ ಮತ್ತು ಬೆಳಗಾವಿ, ನಾಲ್ಕು ಎಜುಕೇಷನ್ ಡಿಸ್ಟ್ರಿಕ್ಟ್ಸ್ ಎಲ್ಲ. ಈ ನಾಲ್ಕು ಏನು ಶೈಕ್ಷಣಿಕ ಜಿಲ್ಲೆಗಳಿದೆ, ಅದರಿಂದ ಎಲ್ಲ ಮಾಸ್ಟರ್ ರಿಸೋರ್ಸ್ ಪರ್ಸನ್ಸ್ ಆಗಿ ಸಬ್ಜೆಕ್ಟ್ ಟೀಚರ್ಸ್ ನೀವು ಇವಾಗ ಬಂದಿರೋದು ಇಲ್ಲಿ ನಮಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದೆ. ಆ್ಯಂಡ್ ನೋಡಿ ನಿಮಗೆಲ್ಲ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮಲ್ಲಿನೂ ಅಷ್ಟೇ, ಇವಾಗ if you see last year's results, Sirsi ಆಮೇಲೆ ಕಾರವಾರಲ್ಲಿ ಇನ್ ಅ ವೇ ಸ್ವಲ್ಪ ಅಲ್ಲಿ ಜನರಲಿನೇ ತುಂಬ ಚೆನ್ನಾಗಿಯೇ ನಮಗೆ ಫಲಿತಾಂಶ ಬರ್ತಾ ಇದೆ. ಬಟ್ ಆಗಿದ್ರೇನು ನಾವು ನೋಡಿದಾಗ ಪ್ರತಿ ಸತಿ ನಮಗೆ 80% ಬಂದರೆ ತುಂಬ ಚೆನ್ನಾಗಿ ಅಂತ ನಾವು ಹೇಳೋಕ್ಕಾಗುತ್ತಾ? ಇನ್ನು 20% ಎಲ್ಲಿ ಹೋಗಿದ್ದಾರೆ ಅಂತ ನಾವು ಕೇಳಲೇಬೇಕಾಗುತ್ತೆ ನಮ್ಮ ಪ್ರಶ್ನೆ. ಅದೇ ರೀತಿ ನಾವು ರಾಜ್ಯದ ಹಂತದಲ್ಲಿ ನೋಡಿದಾಗ 68% ಬಂದರೆ ಇನ್ನು ಉಳಿದಿದ್ದವ್ರು ಎಲ್ಲಿ ಹೋಗಿದ್ದಾರೆ ಅಂತ ನಾವು ನೋಡಬೇಕಾಗಿದೆ. ಸೊ ಈ ಫಲಿತಾಂಶ ನಾವು ನೋಡಿದಾಗ ಯಾವಾಗಲೂ ನಾವು ಮಾತಾಡೋದು ಬರೀ ಮೆರಿಟಲ್ಲಿ, ಅಂದರೆ ಯಾರಿಗೆ 625 on 625 ಬಂದಿದೆ ಅವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾ, ಅಥವಾ ಯಾರು ಹಿಂದೆ ಉಳ್ದೋಗಿದ್ದಾರೆ ಅವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾ? This is something that the department, ಅಂದರೆ ನಮ್ಮ ಇಲಾಖೆ ಅದ್ರ ಬಗ್ಗೆ ಸ್ವಲ್ಪ ಆತ್ಮಾವಲೋಕನೆ ಮಾಡ್ಕೊಳ್ಬೇಕಾಗಿದೆ. ಪ್ರತಿ ವರ್ಷ ನಮ್ಮ ಇಲಾಖೆಯಲ್ಲಿ ಅಂದರೆ PUC ಆಮೇಲೆ SSLC ಎರಡು ಸೇರ್ಪಡೆ ಮಾಡಿದ್ರೆ ಸುಮಾರು 4ರಿಂದ 5 ಲಕ್ಷ ಯುವಕರು ನಮ್ಮ ಜೊತೆನೇ ಉಳ್ಕೊಂಡು ಬಿಡ್ತಾರೆ. ಎರಡನೇ ಎಕ್ಸಾಮ್ ಮಾಡಿದಾಗಲೂ ಸಹ 100% ಅಲ್ಲಿ ಹಾಜರಾತಿ ಇರೋದಿಲ್ಲ, ಮೂರನೇ ಎಕ್ಸಾಮಲ್ಲೂ ಇರೋದಿಲ್ಲ. ಸೊ ಈ ಯುವಕರೆಲ್ಲ ಎಲ್ಲಿ ಹೋಗ್ತಾ ಇದ್ದಾರೆ? Human capital of Karnataka building blocks ನಮ್ಮ ಇಲಾಖೆನೇ ಮಾಡೋದು. ತುಂಬ ಅತ್ಯಂತ ಇಂಪಾರ್ಟೆಂಟ್ ರೋಲ್ ನಮಗೆ ಇರೋದು. ಸೊ ಈ ಇಂಪಾರ್ಟೆಂಟ್ ರೋಲ್ನ ನಾವು ಚೆನ್ನಾಗಿ ನಿಭಾಯಿಸ್ಬೇಕಂತ ಹೇಳಿದ್ರೆ ಹ್ಯೂಮನ್ ರಿಸೋರ್ಸಸ್ ಏನಿದೆ ಅವ್ರನ್ನ ನಾವು ಸರಿಯಾಗಿ ತಯಾರು ಮಾಡಬೇಕಾಗಿದೆ. ನಾವು ಸುಮ್ಮನೆ ನಾವು ಲಾಸ್ಟ್ ಟೈಮ್ ನೋಡಿದಾಗ ಸೋಶಿಯೋ ಇಕನಾಮಿಕ್ ಚಾಲೆಂಜಿಂಗ್ ಬ್ಯಾಕ್ಗ್ರೌಂಡ್ಸಿಂದ ಬಂದಿರೋ ವಿದ್ಯಾರ್ಥಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇರ್ತಾರೆ. ಅಂತಹ ವಿದ್ಯಾರ್ಥಿಗಳಲ್ಲೇ ನಾವು 40% ಅಷ್ಟು ಫೇಲ್ ಆಗೋ ರೀತಿಯಲ್ಲಿ ನಾವು ನಡ್ಕೊಂಡ್ರೆ it is not at all justified, isn't it? So ನಾವು ಇಲಾಖೆಯಲ್ಲಿ ಏನು ಮಾಡ್ಬೋದು ಇದ್ರ ಬಗ್ಗೆ ಅಂತ ನಾವು ಯೋಚನೆ ಮಾಡಿದಾಗ KSEAB ಕಡೆಯಿಂದಾನೇ ಸುಮಾರು ಸುಧಾರಣಾತ್ಮಕ ಕ್ರಮಗಳು ಏನು ತಗೊಳ್ಬೇಕು, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಇದು ಮಾಡ್ತಾ ಇದ್ದಾರೆ ಅದನ್ನು ನೋಡಿಕೊಂಡು ಈ ವರ್ಷ ನಾವು ಯಾವ ರೀತಿ ಪ್ರಯತ್ನ ಪಡಬೇಕು ಅಂತ ಸುಮಾರು 3-4 ತಿಂಗಳಷ್ಟು ಅಲ್ಲಿ ಕೆಲಸ ಆಗಿದೆ. ಅಲ್ಲಿ ಸರಿಯಾಗಿ ವಿಚಾರಣೆ ಮಾಡಿ ಅಕ್ಕಪಕ್ಕ ರಾಜ್ಯಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ನಮ್ಮ ಸಮಾನ ಏರಿಯಾ ಇರೋ ರಾಜ್ಯಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಮಹಾರಾಷ್ಟ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಆಂಧ್ರ ಪ್ರದೇಶ್ ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಬಿಹಾರ್ ಇರ್ಬೋದು, UP ಇರ್ಬೋದು, ಇಂಥ ಎಲ್ಲ ರಾಜ್ಯಗಳದ್ದು ಅಧ್ಯಯನ ಮಾಡಿ ನಾವು 2-3 ಕ್ರಮಗಳನ್ನ ಈ ವರ್ಷ ತಗೊಂಡಿದ್ದೀರಿ. ಅದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಮಾಹಿತಿ ಇದೆ. ಸ್ಟೂಡೆಂಟ್ ಕಾರ್ನರ್ ಅಂತ KSEAB ವೆಬ್ಸೈಟಲ್ಲಿ ಏನಿದೆ ಅದರಲ್ಲಿ ವಿವರವಾಗಿ ಮಾಹಿತಿ ಇದೆ. ಮಾಸ್ಟರ್ ರಿಸೋರ್ಸ್ ಪರ್ಸನ್ಸ್ ಆಗಿ ಯಾರು ಇವಾಗ ಬಂದಿದ್ದೀರಾ ನೀವು, ನಿಮ್ಗೂ ಇದ್ರ ಬಗ್ಗೆ ಅರಿವಿದೆ. ಆ್ಯಂಡ್ ಸುಮಾರು ಕಡೆ ನಮಗೆ ಟೀಚರ್ಸಿಂದನೂ ಪ್ರತಿಕ್ರಿಯೆ ಬಂದಿರೋದ್ರಿಂದ ಈ ಹಂತದಲ್ಲಿ ಆಲ್ಮೋಸ್ಟ್ 100% ಅಷ್ಟು ಇದ್ರ ಬಗ್ಗೆ ಅವೇರ್ನೆಸ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಖ್ಯವಾಗಿ ಇದರಲ್ಲಿ ನಾವು ಈ ವರ್ಷ ಪೂರ್ವ ಸಿದ್ಧತೆಗೆ ಸಕ್ರಿಯವಾಗಿ ಅನುಕೂಲ ಆಗಲಿ ಅಂತ 2 ಎಕ್ಸಾಮ್, ಫೈನಲ್ ಎಕ್ಸಾಮ್ ಡೇಟ್ಸನ್ನು ನಾವು ಮುಂಚೆನೇ ಅನೌನ್ಸ್ ಮಾಡಿದ್ದೀರಿ. ಅದ್ರ ಬಗ್ಗೆ ನಿಮಗೆ ಈಗಾಗಲೇ ಮಾಹಿತಿ ಇದೆ. ಅದಲ್ಲದೆ ನಾವು 4 ಪ್ರಿಪ್ರೇಟರಿ ಎಕ್ಸಾಮ್ಸ್ದು ಡೇಟ್ಸ್ನ ಅನೌನ್ಸ್ ಮಾಡಿದ್ದೀರಿ. 4 ಪ್ರಿಪ್ರೇಟರಿ ಎಕ್ಸಾಮ್ಸು, 3ನಾ? You want to have one more? ನಾಲ್ಕನೇದು ಬೇಕಾ ನಮಗೆ? ಸುಮಾರು ಕಲ್ಯಾಣ ಕರ್ನಾಟಕನಲ್ಲಿ ಎಲ್ಲರೂ ಹೇಳಿದ್ರು ನಾಲ್ಕನೇದು ಇದ್ರೆ ಒಳ್ಳೇದು, ಯಾಕಂದ್ರೆ ಒಂದ್ ತಿಂಗಳಷ್ಟು ಗ್ಯಾಪ್ ಇದೆ. ಓಕೆ, ಸರಿ. 3 ಪ್ರಿಪ್ರೇಟರಿ ಎಕ್ಸಾಮ್ದು ಡೇಟ್ಸ್ ಈಗಾಗಲೇ ನಾವು ಅನೌನ್ಸ್ ಮಾಡಿದ್ದೀರಿ, ಅದ್ರ ಡೇಟ್ಸು ನಿಮಗೆ ಗೊತ್ತು. ಅದಲ್ಲದೆ 4 ಮಾಡೆಲ್ ಕ್ವೆಶ್ಚನ್ ಪೇಪರ್ಸ್, ಅದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದೆ ಅಲ್ಲ? 4 ಮಾಡೆಲ್ ಕ್ವೆಶ್ಚನ್ ಪೇಪರ್ಸ್ದು ಸಹ ಸಬ್ಜೆಕ್ಟ್ ವೈಸ್ ಎಲ್ಲ ಪಬ್ಲಿಷ್ ಆಗಿದೆ. ಅದಲ್ಲದೆ ತುಂಬ ಮುಖ್ಯವಾಗಿ ಈ ಸತಿ ನಾವು ಬ್ಲೂ ಪ್ರಿಂಟ್ ನ ಪಬ್ಲಿಷ್ ಮಾಡಿದ್ದೀರಿ. ಇಷ್ಟು ತನಕ ಅನ್ಅಫಿಷಿಯಲ್ ಆಗಿ ನಿಮಗೆ ಬ್ಲೂ ಪ್ರಿಂಟ್ದು ಮಾಹಿತಿ ಇರ್ತಾ ಇತ್ತು. ಆ್ಯಂಡ್ ಕಳೆದ ವರ್ಷ ನಾವು ರಿಸಲ್ಟ್ ಏನಕ್ಕೆ ಆ ಪ್ರಕಾರ ಇದೆ ಅಂದರೆ ಎಲ್ಲರೂ ನಮಗೆ ಬ್ಲೂ ಪ್ರಿಂಟ್ ಚೇಂಜ್ ಮಾಡಿಬಿಟ್ರು ಅಂತ ಹೇಳಿದ್ರು. ಸೊ ಬ್ಲೂ ಪ್ರಿಂಟ್ ಚೇಂಜ್ ಆಯಿತು ಅಂದರೆ ಬ್ಲೂ ಪ್ರಿಂಟ್ ಎಲ್ಲಿತ್ತು ಅಂತ ನಮ್ಮ ಪ್ರಶ್ನೆ ಇತ್ತು. ಬ್ಲೂ ಪ್ರಿಂಟ್ ಎಲ್ಲ ಅನಧಿಕೃತವಾಗಿ ಅನ್ಅಫಿಷಿಯಲ್ ಆಗಿ ನಿಮಗೆ by way of common knowledge blue print ನಿಮ್ಮ ಹತ್ರ ಇತ್ತು ಅಂತ ನಮಗೂ ಗೊತ್ತಾಯಿತು. ಸೊ ಅದನ್ನು ಏನಕ್ಕೆ ನಾವು ಅಧಿಕೃತವಾಗಿ ಮಾಡಬಾರ್ದು ಅಂತ ಅನ್ಕೊಂಡ್ರಿ. ಸೊ ಅಧಿಕೃತವಾಗಿ ಮಾಡ್ಬೇಕಂತ ಹೇಳಿದ್ರೆ ಪ್ರಶ್ನೆ ಏನು ಬಂತಂತ ಹೇಳಿದ್ರೆ, then ನಮ್ಮ ಹತ್ರ ಯಾವುದೇ ರೀತಿಯ ಕ್ವೆಶ್ಚನ್ ಬ್ಯಾಂಕೇ ಇಲ್ಲ ಅಂತ. ಸೊ ಸಿನ್ಸ್ ನಾವು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಸಿಸ್ಟಮ್ ತಂದಿದ್ರಿ ಈ ಸತಿ ಅಕ್ರಾಸ್ ಆಲ್ ಕ್ಲಾಸಸ್, ಅದೇ ರೀತಿ ಆ lesson based assessment exhaustive question bank ತಯಾರಾಗಿರೋದ್ರಿಂದ, ಆಮೇಲೆ ಅದರಿಂದಾನೇ ನೀವು ಹಂತ ಹಂತವಾಗಿ ನೀವು ಏನು FAಗಳು ಮಾಡ್ತಾ ಇದ್ರಿ, ಏನು ನೀವು ಕ್ಲಾಸ್ ಟೆಸ್ಟ್ ಮಾಡ್ತಾ ಇದ್ರಿ, ಪ್ರತಿ ಚಾಪ್ಟರ್ ಆಗಿದ್ಮೇಲೆ ಇನ್ನು non social science subjects and non poem ಇಲ್ದಿರ ಅಂತ ಇಂಗ್ಲಿಷ್ ಲ್ಯಾಂಗ್ವೇಜ್ ಲೆಸನ್ಸಲ್ಲಿ, ಸೊ ಅದನ್ನು ನಾವು ಬೇಸ್ ಥರ ಇಟ್ಕೊಂಡು ಬ್ಲೂ ಪ್ರಿಂಟ್ ಮಾಡಿದ್ರಿ. ಬಟ್ ನೀವು ಪ್ರಶ್ನೆ ಕೇಳ್ಬೋದು ಅವಾಗ ಮತ್ತೆ ಬರೀ ಎಕ್ಸಾಸ್ಟಿವ್ ಕ್ವೆಶ್ಚನ್ ಬ್ಯಾಂಕಲ್ಲೇ ಎಲ್ಲ ಬರುತ್ತಾ ಅಂತ. ಅದನ್ನು ಡೈರೆಕ್ಟರ್ KSEAB ಆಮೇಲೆ ಚೇರ್ಪರ್ಸನ್ KSEAB answer ಮಾಡ್ತಾರೆ. But then blue print 100% adhere ಆಗುತ್ತೆ. ನಾವು ಏನಕ್ಕೆ ಬ್ಲೂ ಪ್ರಿಂಟ್ ಮಾಡಿದ್ರಿ? ಎಲ್ಲ ವಿದ್ಯಾರ್ಥಿಗೂ ಸಮಾನ ಅವಕಾಶ ಕೊಡಬೇಕು. ಅವರು ಪ್ರೈವೇಟ್ ಸ್ಕೂಲ್ ಇರ್ಬೋದು, ಗ್ರಾಂಟಿನೇಟ್ ಸ್ಕೂಲ್ ಇರ್ಬೋದು, ಅಥವಾ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅವರು ಓದ್ತಾ ಇರ್ಬೋದು, ಪ್ರತಿಯೊಬ್ಬರಿಗೂ ಸಮಾನ ಅವಕಾಶ ಕೊಡಬೇಕು. ಯಾಕಂದರೆ ಪರೀಕ್ಷೆ ಇದು ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಲ್ಲ. ನೀವೆಲ್ಲ ಸೀನಿಯರ್ಸು, ಎಲ್ಲ ಶಿಕ್ಷಕರಿಗೂ ಗೊತ್ತಿರುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಮತ್ತು ಕ್ವಾಲಿಫೈಯಿಂಗ್ ಎಕ್ಸಾಮ್ಗೆ ಏನು ವ್ಯತ್ಯಾಸ ಅಂತ. ಈ ಬ್ಲೂ ಪ್ರಿಂಟು ನಾವು ಕೊಟ್ಟಿರೋದು ಆ ಕಾರಣಕ್ಕೇನೆ. ಏನೇ ಇದ್ರೇನು ಎಕ್ಸಾಮಿನೇಷನ್ ವ್ಯವಸ್ಥೆನಲ್ಲಿ ಟ್ರಾನ್ಸ್ಪರೆನ್ಸಿ ಇರಬೇಕು, ಅಕೌಂಟಬಿಲಿಟಿ ಇರಬೇಕು, ಇಸಂಟ್ it? ನಮಗೆ ವೇರಿಯಬಲ್ಸ್ ಗೊತ್ತಿದ್ರೆ ನಾವು ಅದಕ್ಕೆ ತಯಾರಾಗ್ಬೋದು. ಇವಾಗ ನೀವು ಸಿವಿಲ್ ಸರ್ವಿಸ್ ಎಕ್ಸಾಮೇ ತಗೊಳ್ಳಿ, KAS ಎಕ್ಸಾಮೇ ತಗೊಳ್ಳಿ, ನಿಮಗೆ ಯಾವ ರೀತಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಬರುತ್ತೆ ಅಂತ ಒಂದು ಅಟ್ಲೀಸ್ಟ್ ಎವ್ರಿಬಡಿ ನೋಸ್ ಯಾವ ರೀತಿ ಬರುತ್ತೆ ಅಂತ, ಆ ರೀತಿ ತಯಾರಾಗ್ಬೋದು. ನಿಮಗೆ ಯಾವ ರೀತಿ ತಯಾರು ಮಾಡಬೇಕು, ನಿಮಗೆ ಫಿನಿಶಿಂಗ್ ಲೈನ್ ಯಾವುದಂತ ಗೊತ್ತಿಲ್ದಿರ ಇದ್ರೇನೆ ತಯಾರು ಹೇಗೆ ಮಾಡೋಕ್ಕಾಗುತ್ತೆ? ಆ ನಿರ್ದಿಷ್ಟ ನಿಶ್ಚಿತತೆನ ನಾವು ಈ ಸತಿ ತಗೊಂಡು ಬಂದಿದ್ದೀರಿ. Level playing field, transparency in the entire examination process and accountability. Accountability ಯಾರ್ದು? ಯಾರ ಅಕೌಂಟಬಿಲಿಟಿ? KSEAB accountability and teachers accountability, isn't it? KSEAB ಏನಕ್ಕಂತ ಹೇಳಿದ್ರೆ ಅವರು ಪರೀಕ್ಷೆನ ನಡೆಸ್ತಾ ಇದ್ದಾರೆ. ಅವ್ರು ಯಾವ ಮಾನದಂಡಗಳ ಮೇಲೆ ಪರೀಕ್ಷೆ ನಡೆಸ್ತಾ ಇದ್ದಾರೆ, ಯಾವುದೇ ರೀತಿಯ ಗೂಗ್ಲೀಸ್ ಹಾಕಬಾರ್ದು. ಅಂದರೆ ಪ್ರಶ್ನೆ ಪತ್ರಿಕೆ ತಯಾರಿಕೆ ಮಾಡೋರು ಅವ್ರ ಬುದ್ಧಿವಂತಿಕೆಯನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ತೋರಿಸಬಾರ್ದು. ಏನು ಸಿಲೆಬಸ್ ಅಲ್ಲಿದೆ, ಹೌದಾ? ಆ ಪ್ರಕಾರ ಆಗ್ತಾ ಇತ್ತಾ? ಏನು ಸಿಲೆಬಸ್ ಅಲ್ಲಿದೆ, ಏನು ಅನ್ಆಂಬಿಗ್ಯೂಸ್ ಆಗಿ ಪ್ರಶ್ನೆಗಳು ಕೇಳ್ಬೋದು, ಆ ರೀತಿ ಕೇಳಿದ್ರೇನೆ ನಿರ್ದಿಷ್ಟವಾಗಿ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಬರುತ್ತೆ. ಸೊ ನಾವು ಉತ್ತಮ ಫಲಿತಾಂಶ ಅಂದಾಗ ನಾವು 625ಗೆ 625 ಎಷ್ಟು ಜನ ಬಂದಿದ್ದಾರೆ ನಾವು ನೋಡ್ತಾ ಇಲ್ಲ.
ನಾವು ಎಷ್ಟು ಜನ ಸ್ಟೂಡೆಂಟ್ಸು ಎಕ್ಸಾಮಿನೇಷನ್ ಅನ್ನೋ ಬ್ಯಾರಿಯರ್ನ ಕ್ರಾಸ್ ಮಾಡಿ ಅವರು ವೈಯಕ್ತಿಕವಾಗಿ ಅವ್ರದ್ದು ಪರಿವಾರ ಏನಿರುತ್ತೆ, ಅವ್ರ ಫ್ಯಾಮಿಲಿ ಏನಿರುತ್ತೆ, ಅದರದ್ದು ಸೋಷಿಯೋ ಇಕನಾಮಿಕ್ ಡೆವಲಪ್ಮೆಂಟ್ಗೆ ಅವ್ರು ಮುಂದೆ ಹೋಗ್ಬೋದು. ಅವ್ರು they become an earning member of the family. ಅಂದರೆ ಇನ್ನು 5 ವರ್ಷ ಅವ್ರು ಏನೇ ಅವ್ರದ್ದು ಅಧ್ಯಯನ ಏನೇ ಓದಬೇಕಾಗಿರೋದು ಅದನ್ನು ಓದ್ಬಿಟ್ಟು ಅವ್ರು ಕಾಂಟ್ರಿಬ್ಯೂಟ್ ಮಾಡೋ ರೀತಿಯಲ್ಲಿ ತಯಾರು ಮಾಡೋದೇ ನಮ್ಮ ಇಲಾಖೆಯ ಜವಾಬ್ದಾರಿ. ಸೊ ಇದನ್ನು ಮಾಡೋದಕ್ಕೆ we brought in these three, ಈ ಮೂರು ಪ್ರಿನ್ಸಿಪಲ್ ಆಧಾರದ ಮೇಲೆ ಪರೀಕ್ಷೆ ನಡೆಸೋ ವ್ಯವಸ್ಥೆನ ಈ ಸತಿ ನಾವು ತಗೊಂಡು ಬಂದಿದ್ದೀರಿ. ಅದು ಸಕ್ಸಸ್ಫುಲ್ ಆಗಬೇಕಂತ ಹೇಳಿದ್ರೆ ನೀವು, because you are the implementing agencies for this, ನಿಮ್ಮ ಹಂತದಲ್ಲಿ ಏನು ಲಾಸ್ಟ್ ಮೈಲ್ ಇದೆ ಅಂದರೆ ನಾವಿವಾಗ ಮಾಡಿರೋದು ಇಲಾಖೆ ಶಿಕ್ಷಕರಿಗೆ ತಲುಪಿಸ್ತಾ ಇದೆ. ಅಂದರೆ ಮಾಸ್ಟರ್ ಟ್ರೈನರ್ಸ್ ಇಲ್ಲಿ ನೀವು ಆಮೇಲೆ ಹೋಗಿ ನೀವು ಸಬ್ಜೆಕ್ಟ್ ಟೀಚರ್ಸ್ನ ಟ್ರೈನ್ ಮಾಡ್ತೀರಾ ತಾಲೂಕ್ ಲೆವೆಲಲ್ಲಿ. ಸಬ್ಜೆಕ್ಟ್ ಟೀಚರಿಂದ ಇದು ಟ್ರಾನ್ಸಾಕ್ಷನ್ ಕ್ಲಾಸ್ ರೂಮಲ್ಲಿ ಆಗಬೇಕು. ಕ್ಲಾಸ್ ರೂಮಲ್ಲಾಗಿ ಪ್ರತಿ ವಿದ್ಯಾರ್ಥಿಗೆ ಕಾನ್ಫಿಡೆನ್ಸ್ ಬಂದರೆ ಇದು ಈ ಪ್ರಕಾರ ಕ್ವೆಶ್ಚನ್ ಪೇಪರ್ ಇರುತ್ತೆ. ನಾವೆಲ್ಲ ವೈಯಕ್ತಿಕವಾಗಿ ನಮ್ಮ ನಮ್ಮ ಮಕ್ಕಳಿಗೆ ನಾವು ಟ್ರೈನ್ ಮಾಡುವಾಗ ಯಾವ ರೀತಿ ಮಾಡ್ತೀರಿ? It is like ನಮ್ಮ ಪೂರ್ತ ಜೀವನಾನೇ ಅದರಲ್ಲಿ ಹಾಕ್ಬಿಟ್ಟು ನಾವು ಮಗುಗೆ ಆತ್ಮವಿಶ್ವಾಸ ಕೊಡ್ತೀರಿ, ನಾವು ಅವ್ರಿಗೆ ಬರವಣಿಗೆ ಮಾಡಿಸ್ತೀರಿ, ಪ್ರತಿದಿನ ಬರ್ಸ್ತೀರಿ, ಹಳೆ ಪೇಪರ್ಸ್ ಏನಿದೆ ಅದನ್ನು ಚೆಕ್ ಮಾಡಿಬಿಟ್ಟು ಅದ್ರ ಪ್ರಕಾರ ಮಾಡ್ತೀರಿ. ಯಾವ ರೀತಿ ನಾವು we involve ourselves totally in this. ಎಷ್ಟೊಂದು ಸತಿ ನಾನು ಹೇಳ್ತೀನಿ, ನಾನು 2 ಸತಿ 10th standard exam ಬರ್ದೆ, 2 ಸತಿ ನಾನು PUC exam ಬರ್ದೆ ಅಂತ. ಯಾಕಂದ್ರೆ ನನ್ನ ಮಗಳು ಬರೆಯುವಾಗಲೂ ನಾನೇ ಬರ್ದಂಗಿತ್ತು. Isn't it? That is how all parents are. ಅದೇ ರೀತಿ ನಾವು ನಮ್ಮ ಇಲಾಖೆನಲ್ಲಿ ನಮಗೆಲ್ಲ 8 ಲಕ್ಷ ಮಕ್ಕಳಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. 8 ಲಕ್ಷ ಮಕ್ಕಳಲ್ಲಿ ಒಬ್ಬರೂ ಹಿಂದೆ ಉಳಿಬಾರ್ದು. ಹಿಂದೆ ಉಳಿಯೋದು is like a scathing indictment of inefficiency of the department. ಹೌದಾ ಇಲ್ವಾ? ಎಸ್ ಅನ್ನೋದು ಕೇಳಿಸ್ತಾನೆ ಇಲ್ಲ. Is it yardstick of merit? ಅಥವಾ ನಾವು ಎಷ್ಟು ಉತ್ತಮವಾಗಿ ನಾವು ಶಿಕ್ಷಣ ಗುಣಮಟ್ಟವನ್ನು ಕಾಪಾಡ್ತಾ ಇದ್ದೀರಿ, ಅದರಿಂದ 40% ಫೇಲ್ ಆದರೆ ಆ ಗುಣಮಟ್ಟವನ್ನು ಎತ್ತಿಡಿಯುವಂಥ ಯಾರ್ಡ್ ಸ್ಟಿಕ್ ಅದು? Are you sure? Yes or no? ಹಾ, who said yes? See, ಗುಣಮಟ್ಟ ನೀವು ನೋಡ್ಬೇಕಂತ ಹೇಳಿದ್ರೆ ಪರೀಕ್ಷೆ ಫಲಿತಾಂಶದಲ್ಲಿ ಗುಣಮಟ್ಟ ಸಿಗೋಲ್ಲ. Let us be very very clear, this is a qualifying examination. ಗುಣಮಟ್ಟ ನೀವು ಅಧ್ಯಯನ ಮಾಡಬೇಕಂದ್ರೆ ಲರ್ನಿಂಗ್ ಔಟ್ಕಮ್ಸ್ ಆಧಾರದ ಮೇಲೆ ನಾವು ಮೌಲ್ಯಮಾಪನ ಮಾಡಬೇಕಾಗುತ್ತೆ. And that is a continuous process. ಆ ಪ್ರಾಸೆಸ್ ನಮಗೆ ಪ್ರೈಮರಿನಲ್ಲಿ ಶುರು ಆಗ್ಬಿಟ್ಟು ಹೈಯರ್ ಎಜುಕೇಷನಲ್ಲಿ ಎಲ್ಲಿದೆ ಅಲ್ಲಿ ಎಂಡ್ ಆಗುತ್ತೆ. ಏನು ಗುಣಮಟ್ಟ ಇದೆಯಾ ಇಲ್ವಾ ಅಂತ ನಮಗೆ ಹೈಯರ್ ಎಜುಕೇಷನಲ್ಲಿ ಅದು ಗೊತ್ತಾಗೋದು. ನಾವು ಕ್ಲಿಯರ್ ಆಗಿ primary and upper primary and ಹೈಸ್ಕೂಲಲ್ಲಿ ನಾವು ಲರ್ನಿಂಗ್ ಔಟ್ಕಮ್ಸ್ನ ಖಂಡಿತ ಡಿಫೈನ್ ಮಾಡ್ತೀರಿ. ಲರ್ನಿಂಗ್ ಔಟ್ಕಮ್ಸ್ನ ಡಿಫೈನ್ ಮಾಡಿ ಸತತವಾಗಿ ಏನು ಮೌಲ್ಯಮಾಪನ ಆಗುತ್ತೆ ನಮ್ಮ FAS ಅಲ್ಲಿ, ಥ್ರೂ our FAS ನಾವು ಅದನ್ನು ಅಸೆಸ್ಮೆಂಟ್ ಮಾಡ್ಬೋದು. ಬಟ್ SSLCನಲ್ಲಿ ನಾವು ಗುಣಮಟ್ಟನ ನಾವು ಅಧ್ಯಯನ ಮಾಡ್ತೀರಿ ಅನ್ನೋದು ಸರಿನಾ ತಪ್ಪಾ?
ತುಂಬ ತಪ್ಪು. ಒಂದು ಎಕ್ಸಾಮಲ್ಲಿ ಎಂಟೈರ್ ಶಿಕ್ಷಣದ ವ್ಯವಸ್ಥೆದು ಗುಣಮಟ್ಟನ ಅಧ್ಯಯನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. So let us be very clear about what an SSLC exam is. SSLC exam is a qualifying examination. ಆ ಮಗು ಆ ಪರೀಕ್ಷೆನ ಬರೆದು ಇನ್ನು ಮುಂದೆ ಪರೀಕ್ಷೆಗಳು ಬರೆಯೋದಕ್ಕೆ ಅರ್ಹತೆನ ಪಡ್ಕೊಳುತ್ತೆ, ಹೌದಾ ಇಲ್ವಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಬಗ್ಗೆ ನಮಗೇನೆ ತುಂಬ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರಬಾರ್ದು. ಸರ್ಟನ್ಲಿ ನಾವು we actually are the building blocks of human resource development. Human capital ಏನಿದೆ, ಬಿಲ್ಡಿಂಗ್ ಬ್ಲಾಕ್ಸ್ ನಾವೇ. ನಮ್ಮ ಶಿಕ್ಷಕರು ಯಾರಿದ್ದಾರೆ, ನೀವೇ ಅದರದ್ದು ಕೆಲಸ ಮಾಡ್ತೀರಾ. But you must also understand that ಅಕೌಂಟಬಿಲಿಟಿನೂ ನಿಮ್ಮ ಹಂತದಲ್ಲಿದೆ. ಯಾವುದೇ ಮಗು ನಮ್ಮ ಜೊತೆನೇ ಉಳ್ಕೊಂಡ್ಬಿಟ್ರೆ ಎಲ್ಲಿ ಹೋಗ್ತಾರ ಮಕ್ಕಳು? 15 ವರ್ಷ, 16 ವರ್ಷ ಎಂಟೈರ್ ಸೊಸೈಟಿ ಫೇಲ್ ಆಗಿರೋ ಮಗು ಅಂತ ಹೇಳ್ಬಿಡುತ್ತೆ. ಫೇಲ್ ಆಗಿರೋ ಮಗುಗೆ ಎಷ್ಟು ರೆಸಿಲಿಯನ್ಸ್ ಇರಬೇಕು, ಎಷ್ಟು ಇನ್ನರ್ ಸ್ಟ್ರೆಂತ್ ಇರಬೇಕು, ಮತ್ತೆ ಅವ್ರು ವಾಪಸ್ ಬಂದು ಅದೇ ಪರೀಕ್ಷೆನ ಒಂದು ತಿಂಗಳಲ್ಲಿ ಮತ್ತೆ ಬರೆಯೋದಿಕ್ಕೆ ಆ ಥರದ ವ್ಯವಸ್ಥೆ ಇದೆಯಾ ನಮ್ಮಲ್ಲಿ? ಹಾಂ, ಅವ್ರು ಬರುವಂಥ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಸಲ್ಲಿ ಆ ಥರದ ವ್ಯವಸ್ಥೆ ಇದೆಯಾ? ಇಂಪ್ರೂವ್ಮೆಂಟ್ಗೆ ಬರೆಯೋದು ಎರಡನೇ ಎಕ್ಸಾಮ್ ತುಂಬ ಈಸಿ, ಹೌದಾ ಇಲ್ವಾ? Because ಅವ್ರಿಗೆ ಅದಿರುತ್ತೆ, ಆ ಛಲ ಇರುತ್ತೆ, ಓ ನಾನು ಇಷ್ಟು ಬರಬೇಕಾಗಿತ್ತು ಬಂದಿಲ್ಲ, ಮತ್ತೊಂದು ಸತಿ ನಾನು ಟ್ರೈ ಮಾಡ್ತೀನಿ ಅಂತ. ಬಟ್ ಯಾರು ತೇರ್ಗಡೆ ಆಗಿಲ್ಲ ಅವ್ರಿಗೆ ಎರಡನೇ ಸತಿ ಬರೆಯೋದಕ್ಕೆ ಅವಕಾಶ ಕೊಟ್ರೇನು ಅವಕಾಶ ತಗೊಳಷ್ಟು ಸಾಮರ್ಥ್ಯ ಇರುತ್ತಾ? ರೆಸಿಲಿಯನ್ಸ್ ಇರುತ್ತಾ? ಅದನ್ನು ನೀವು ದಯವಿಟ್ಟು ನೀವು ಪ್ರಶ್ನೆ ಮಾಡ್ಕೊಳ್ಬೇಕು ನೀವು. ಸೊ ಫಸ್ಟ್ ಎಕ್ಸಾಮಲ್ಲಿ 100% ರಿಸಲ್ಟ್ಸ್ ತಗೊಳೋದು ನಮ್ಮ ಗುರಿ ಆಗಿರಬೇಕು. 100% ರಿಸಲ್ಟ್ ಅಂತ ಹೇಳಿದ್ರೆ ನೀವು no child should be left behind. ಅದನ್ನೇ that is the entire motto on which you have to work. ನೀವಿವಾಗ confidence ಕೊಡ್ತೀರಾ ವಾಪಸ್ ಹೋಗ್ಬಿಟ್ಟು ಬ್ಲೂ ಪ್ರಿಂಟ್ ಆಧಾರದ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರುತ್ತೆ, ಮಾಡೆಲ್ ಕ್ವೆಶ್ಚನ್ ಪೇಪರ್ಸ್ನ ಸತತವಾಗಿ ಅಭ್ಯಾಸ ಮಾಡಿಸ್ತೀರಾ, ಪ್ರತಿದಿನ ಬರೆಸ್ತೀರಾ. ಇಂಗ್ಲೀಷ್ ಮತ್ತು ಕನ್ನಡ, ನಮ್ಮಲ್ಲಿ ಕನ್ನಡ 125 ಮಾರ್ಕ್ಸ್ಗಿರೋದ್ರಿಂದ ಹೆಚ್ಚು ಅಭ್ಯಾಸ ಮಾಡಿಸ್ಬೇಕಾಗಿರೋದ್ರಿಂದ ಕನ್ನಡದಲ್ಲೇ ಫೇಲ್ ಆಗಿ ಮಕ್ಕಳು ಫೇಲ್ ಆಗ್ತಾ ಇದ್ದಾರೆ. So that is also something very sad. ನಮ್ಮ ಮಾತೃಭಾಷೆ, ನಮ್ಮ ರಾಜ್ಯದ ಭಾಷೆ, ಅದರಲ್ಲಿ ಮಕ್ಕಳು ಫೇಲ್ ಆಗಿ ಪರೀಕ್ಷೆ ಫೇಲ್ ಆಗ್ತಾ ಇದ್ರೆ ತುಂಬ ತುಂಬ ಅದು ಕಷ್ಟ ನಮಗೆ ಸಹಿಸೋದು. ಸೊ ಹೋಗಿ ಬರೆಸ್ತೀರಾ ನೀವು? ಯಾರಿಗಾದ್ರೂ ಡೌಟ್ ಇದೆಯಾ ಈ ಪ್ರಕಾರ ಮಾಡಬಾರ್ದು ಅಂತ? ಬರೆಸ್ತಾ ಇದ್ದೀರಿ, ಅಭ್ಯಾಸ ಮಾಡಿಸ್ತಾ ಇದ್ದೀರಿ, ಲಾಸ್ಟ್ ಮೈಲಲ್ಲಿ ಅವ್ರಿಗೆ ಹೋಗೋದಕ್ಕೆ ದಾರಿ ತೋರಿಸ್ತಾ ಇದ್ದೀರಿ. ಆ ದಾರಿ ತೋರಿಸುವಾಗ ನಿಮಗೆ ಅದ್ರ ಬಗ್ಗೆ ಯಾವುದೇ ರೀತಿಯ ದ್ವಂದ್ವತೆ ಇರಬಾರ್ದು, ನಿಮಗೆ ಅದ್ರ ಬಗ್ಗೆ ಏನೇ ಹಿಂಜರುಕು ಅಥವಾ ನೀವು ಹೆಸಿಟೇಟ್ ಮಾಡಬಾರ್ದು. CAB ಅವರು ನಿಮಗೆ ಹೇಳ್ತಾರೆ, ನಾವು ಡಿಸ್ಟ್ರಿಕ್ಟ್ ವೈಸ್ ರ್ಯಾಂಕಿಂಗ್ ಕೊಡಲ್ಲ, ನಾವು ಸ್ಕೂಲ್ ವೈಸ್ ರ್ಯಾಂಕಿಂಗ್ ಕೊಡ್ತೀವಿ.
ಆಮೇಲೆ ಯಾವ್ಯಾವ ಶಾಲೆಗಳು 100% ರಿಸಲ್ಟ್ ನಮಗೆ ಕೊಡುತ್ತೆ, ಖಂಡಿತ ಅಲ್ಲಿ ನಾವು ಟೀಚರ್ ಇನ್ಸೆಂಟಿವೈಸೇಷನ್ ಪ್ರೋಗ್ರಾಮ್ ತಗೊಂಡು ಬಂದಿದ್ದೀರಿ. ಶಾಲೆಗೂ ನಾವು we will reward the school also. ಆಮೇಲೆ ನಾವು ಅಲ್ಲಿ ಟೀಚರ್ಸ್ ಯಾರು 100% ರಿಸಲ್ಟ್ ತೊಗೊಂಡು ಬರೋದಕ್ಕೆ ಶ್ರಮಿಸಿದ್ದಾರೆ, ಅಂಥವ್ರಿಗೂ ನಾವು ರೆಕಗ್ನಿಷನ್ ಕೊಡ್ತೀರಿ. ಇನ್ಸೆಂಟಿವೈಸೇಷನ್ ಪ್ರೋಗ್ರಾಮ್ ಸದ್ಯದಲ್ಲೇ ನಾವು ತೊಗೊಂಡು ಬರ್ತಾ ಇದ್ದೀರಿ. ನಿಮ್ಮ ಕಡೆ ಎಲ್ಲರಿಂದನೂ ನಮಗೆ ಆಶ್ವಾಸನೆ ಬೇಕಿವತ್ತು ದಟ್ ನೀವು ಹೋಗ್ಬಿಟ್ಟು ನೀವು 100% ಇದ್ರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ, ನೀವು ಕೆಲಸ ಮಾಡಿ, you will make all our students confident. ಅವ್ರಿಗೆ ಯಾವುದೇ ರೀತಿಯ ಪ್ರೆಷರ್ ಇಲ್ದಿರ ಅವ್ರ ಪರೀಕ್ಷೆ ವ್ಯವಸ್ಥೆಯಲ್ಲಿ ಹಾಜರಾಗಿ, ನಮಗೆ ಹಾಜರಾತಿ is also very important. ನೀವೆಲ್ಲ ಲೆಕ್ಕ ತೋರಿಸ್ತೀರಾ, ಬಟ್ ಆ ಲೆಕ್ಕಕ್ಕೆ ನಾವು ವಾಪಸ್ಸು ಸ್ಕೂಲ್ ವೈಸ್ ಬಂದರೆ there is a difference of 10ಲ್ಲ, at least 10ರಿಂದ 20ರಷ್ಟು difference ಇದ್ದೇ ಇದೆ. ನಾವು ಈ ಸತಿ ನಿಮಗೆ ಕೇಳ್ತೀರಿ, ಎಲ್ಲಿ ಆ ಮಕ್ಕಳೆಲ್ಲ ಅಂತ. Let us be very clear, ಈ ಸತಿ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ, ಇರೋ ಮಕ್ಕಳೆಲ್ಲ ನೋಂದಣಿ ಆಗ್ತಾ ಇದ್ದಾರಾ, ಇಲ್ದಿರೋರು ಇರೋರು ಯಾರಾದರೂ ನೋಂದಣಿ ಆಗ್ತಾ ಇದ್ದಾರಾ? ಸೊ ಅದ್ರ ಬಗ್ಗೆನೂ ನಾವು ನೋಡಬೇಕು. ಸೊ ಅಕೌಂಟಬಿಲಿಟಿ ಸ್ಟೇಟ್ಮೆಂಟ್ ಈ ಸತಿ is very clear. It starts with us and it ends with you. So ಆ ರೀತಿ ನಾವು ಮಾಡ್ತಾ ಇರೋದ್ರಿಂದ 100% ಆಗಿ ನೀವು ಇನ್ವಾಲ್ವ್ ಆಗಿ, ನೀವು ಇದ್ರ ಬಗ್ಗೆ ಏನೇ ನಿಮಗೆ ಡೌಟ್ಸ್ ಇದ್ರೇನು ಇವತ್ತು individual subject wise workshop class ರೂಮ್ಸಲ್ಲಿ ನೀವು ಕೇಳ್ಬೋದು, ನಾವು ಅಲ್ಲಿ ಬರ್ತೀರಿ, ಅಲ್ಲಿ we can talk further. Thank you.